ವಾಸಿಕಂ ಸರ್ವವಾಜ್ಞಾಯ ಆಹಾರ್ಯಂ ಚಂದ್ರತಾರಾಯಿ ತನ್ನೋ ಸಾತ್ವಿಕಂ ಶಿವಂ ತನ್ನೋ ಸಾತ್ವಿಕಂ ಶಿವಂ ತನ್ನೋ ಸಾತ್ವಿಕಂ ಶಿವಂ.
ಓಹೋ, ಗೇರುಸೊಪ್ಪೆ ಹಾಡುವಳ್ಳಿ ಸಾಮ್ರಾಜ್ಯದ ಪಟ್ಟದ ರಾಣಿ, ಹೈವ ಕೊಂಕಣ ತುಳು ಸಾಮ್ರಾಜ್ಯಗಳ ಒಡತಿ ಚನ್ನಭೈರಾದೇವಿ ಅಮ್ಮನವರು ಆಗಮಿಸುತ್ತಿದ್ದಾರೆ. ಚನ್ನಭೈರಾದೇವಿ ಅಮ್ಮನವರಿಗೆ, ಚನ್ನಭೈರಾದೇವಿ ಅಮ್ಮನವರಿಗೆ, ಚನ್ನಭೈರಾದೇವಿ ಅಮ್ಮನವರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನೆಗೆ ಸಭೆ ಕರೆಯುವ ಇರುವ ಕಾರಣವೇನು? ರಾಜ್ಯದಲ್ಲಿ ಎಲ್ಲ ಕ್ಷೇಮವಾಗಿದೆ ತಾನೇ?
ತಾಯಿ, ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರೆ, ರಾಜ್ಯವು ಸುಭಿಕ್ಷವಾಗಿದೆ. ಆದರೆ ಪೋರ್ಚುಗೀಸ್ ಗವರ್ನರ್ ಆಗಿರುವಂತಹ ಲೂಯಿಸ್ ಅಟೈಡ್ ಅವರು ತನ್ನ ಉದ್ಘಾಟನಾ ಪತ್ರವನ್ನು ಕಳಿಸಿದ್ದಾರೆ ತಾಯಿ.
ಆಹಾ, ಏನಿದೆ ಪತ್ರದಲ್ಲಿ?
ಕಾರಬಾರಿಗಳೇ, ಪತ್ರವನ್ನು ಓದಿರಿ.
ಹಾಡುವಳ್ಳಿ ಗೇರುಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟೈಡೆಯ ಶುಭಾಶಯಗಳು. ಗೌರವಾನ್ವಿತರೇ, ತಾವು ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆದ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚಿನ್ನಿ, ಕೆಂಪಕ್ಕಿ ಮತ್ತು ಶ್ರೀಗಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸುತ್ತಿದ್ದೀರಿ. ಇದು ನಮ್ಮ ಆಶಯಕ್ಕೆ ವಿರುದ್ಧವಾಗಿದೆ. ಕೂಡಲೇ ತಾವು ನಮ್ಮ ನಮ್ಮ ಒಪ್ಪಿಗೆ ಪಡೆದ ಮುಸಲ್ಮಾನರ ಹಡಗುಗಳನ್ನು ನಿಮ್ಮ ಬಂದರುಗಳಿಂದ ಹೊರಗಟ್ಟಬೇಕು, ಇಲ್ಲವೇ ವಶಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವುದು ನಮಗೆ ಅನಿವಾರ್ಯವಾಗುತ್ತದೆ. ಜೊತೆಗೆ ನೀವು ಪೋರ್ಚುಗೀಸ್ ರಾಜದ್ರೋಹಿ ರೊಸಾರಿಯೋಗೆ ಆಶ್ರಯ ನೀಡಿದ್ದೀರಿ. ಆತನನ್ನು ಕೂಡಲೇ ನಮಗೆ ರಾ ಆತನನ್ನು ಕೂಡಲೇ ನಮಗೆ ಒಪ್ಪಿಸಬೇಕು. ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನೂ ಕೊಟ್ಟಿಲ್ಲ. ಇನ್ನೊಂದು ವಾರದೊಳಗೆ ಕಪ್ಪವನ್ನು ರೊಸಾರಿಯೋನನ್ನು ನಮಗೆ ತಂದೊಪ್ಪಿಸದಿದ್ದರೆ ನಿಮ್ಮನ್ನು ದಂಡಿಸಬೇಕಾಗುತ್ತದೆ. ನಮ್ಮ ಚಕ್ರವರ್ತಿಗಳು ನಿಮಗೆ ನೀಡಿದ ಕಾಳುಮೆಣಸಿನ ರಾಣಿ ಎಂಬ ಬಿರುದನ್ನು ಹಿಂದಕ್ಕೆ ಪಡೆಯಬೇಕಾಗುತ್ತದೆ. ಎಚ್ಚರಿಕೆ.
ನಿಲ್ಲಿಸಿ, ಅತಿ ಆಯಿತು ಉದ್ಘಟತನ. ನಮ್ಮ ನೆಲದ ನಾವಿಕ ರೋಜಾರಿಯನ್ನು ಅವರಿಗೊಪ್ಪಿಸಲು ನಾವೇನು ಹೆಂಬೇಡಿಗಳಲ್ಲ. ಇನ್ನು ಕಪ್ಪ ಕಪ್ಪ ಕೊಡಲು ಈ ನೆಲ ಅವರಪ್ಪನದಲ್ಲ. ಕಾರಬಾರಿಗಳೇ, ಕೂಡಲೇ ಅವರಿಗೆ ಪತ್ರಿಸಿ. ಅವರ ಯಾವ ಕರಾರುಗಳನ್ನು ನಾವು ಒಪ್ಪುವುದಿಲ್ಲ. ಇನ್ನು ಬಿರುದು ಅವರೇನು ಹಿಂದಕ್ಕೆ ಪಡೆಯುವುದು, ನಾವೇ ಅವುಗಳನ್ನು ಹಿಂದಿರುಗಿಸುತ್ತೇವೆ. ನಾವೇನು ಅವರನ್ನು ಬಿರುದು ಕೊಡಿ ಎಂದು ಬೇಡಿಕೊಂಡಿದ್ದೇವೇನು? ಹಿಂದೆ ಅವರಿಗೆ ಉತ್ತರವನ್ನು ಕಳುಹಿಸಿ. ಭೈರವ ನಾಯಕರೇ, ಹೊಗೆ ಒಡ್ಡಿ ಮತ್ತು ಇತರೆಡೆಯಲ್ಲಿ ಬೀಡು ಬಿಟ್ಟ ನಮ್ಮ ಸೈನ್ಯವನ್ನು ಕೂಡಲೇ ಹೊನ್ನಾವರಕ್ಕೆ ಬರಲಿ. ರಾಜ್ಯದಲ್ಲಿ ಎಲ್ಲವೂ ಕ್ಷೇಮವಾಗಿದೆ ತಾನೆ?
ಅಪ್ಪಣೆ ಮಹಾರಾಣಿ.
ಒನ್ ಅವರ ಇವರ ಹಿಂದೆ ನಮ್ಮ ಉತ್ತರವನ್ನು ಅವರಿಗೆ ಕಳಿಸಿ. ಕಂಠಪ್ಪ ನಾಯಕರೇ, ರಾಜ್ಯದಲ್ಲಿ ಎಲ್ಲವೂ ಸುಭದ್ರವಾಗಿದೆ ತಾನೇ?
ಸುಭದ್ರವಾಗಿದೆ ಮಹಾರಾಣಿ. ನಮ್ಮಲ್ಲಿ ಮುನ್ನೂರು ಮಂದಿ ಸಶಸ್ತ್ರ ಕಾವಲು ಪಡೆಯುವ ಯೋಧರಿದ್ದಾರೆ. ಅಗತ್ಯ ಬಿದ್ದರೆ ದಂಡನಾಯಕರ ಬಳಿ ಹೆಚ್ಚು ನೆರವು ಕೇಳಿದರಾಯಿತು.
ಮಹಾರಾಣಿ, ಶಬಲೆ ನಿಮ್ಮ ಅಪ್ಪಣೆಗಾಗಿ ಕಾಯುತ್ತಿದ್ದಾಳೆ, ಕರೆತರಲೇ?
ಆಹಾ, ಅವಳನ್ನು ಕರೆತನ್ನಿ.
ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮಲ್ಲಿ ಅವಸರದ ಅರಿಕೆ ಮಾಡು ಅರಕೆ ಮಾಡಿಕೊಳ್ಳುವ ಅವಸರದ ಒಂದು ಸಂಗತಿ ಇದೆ ಮಹಾರಾಣಿ.
ಹೇಳು ಶಬಲೆ.
ಗೋ ಗೋವೆಯ ಗವರ್ನರ್ ಲೂಯಿಸ್ ಅಟಾಡೆಯ ನಾವಿಕ ದಂಡು ಹೊನ್ನಾವರದ ಮೇಲೆ ದಾಳಿ ಮಾಡಲು ಸಿದ್ಧವಾಗಿ ನಿಂತಿದೆ. ಇನ್ನೆರಡು ದಿನಗಳಲ್ಲಿ ಗೋವೆಯಿಂದ ದಂಡು ಹೊರಡಲಿದೆ ಮಹಾರಾಣಿ.
ಹೌದೇನು? ಪತ್ರದಲ್ಲಿ ಅಂತ ಒಂದು ವಾರ್ತೆ ಗಡುವು ಕೊಟ್ಟಿದ್ದ.
ಅದು ಅವರ ಯುದ್ಧ ತಂತ್ರ. ಕುತಂತ್ರವೇ ಪೋರ್ಚುಗೀಸರ ಯುದ್ಧ ನೀತಿಯಾಗಿರುವಾಗ ಹೇಳುವುದೊಂದು ಮಾಡುವುದೊಂದು, ಅದರಲ್ಲೇನು ಹೊಸತು? ಹಿಂದೆ ಅವರಿಗೆ ನಮ್ಮ ಉತ್ತರವನ್ನು ಕಳುಹಿಸಿ.
ಮಹಾರಾಣಿಯವರೇ, ಅವರು ಯುದ್ಧ ಮಾಡುವುದು ಎರಡೇ ಉದ್ದೇಶಕ್ಕಾಗಿ. ಒಂದು, ನಮಗೆ ಸಹಾಯ ಮಾಡಿದ ತಪ್ಪ ತಪ್ಪಿಗೆ ರೊಸಾರಿಯನನ್ನು ಬಂಧಿಸಲು. ಇನ್ನೊಂದು, ನೀವು ಮತಾಂತರಕ್ಕಾಗಿ ಬಂದ ಮಿಷನರಿಗೆ ಅವಕಾಶ ನೀಡುತ್ತಿಲ್ಲವನ್ನು ನಿಮ್ಮನ್ನು ಬಂಧಿಸಿ ಗೋವೆಗೆ ಒಯ್ಯಲು. ಅದಕ್ಕಾಗಿ ಅಟಾಡೆ ಪೋರ್ಚುಗಲ್ಲಿಂದ ವಿಶೇ ಪೋರ್ಚುಗಲ್ಲಿನ ಪ್ರಭು ಸೆಬೆಸ್ಟಾನ್ಗೆ ವಿಶೇಷ ಪತ್ರವನ್ನು ಕಳಿಸಿ ಹೆಚ್ಚು ನಾವೆಗಳನ್ನು ತರಿಸಿದ್ದಾರೆ. ಹಾಗಾಗಿ
ಏನ್ ಶಬಲೆ, ಅರ್ಧವಾಕ್ಯಕ್ಕೆ ಮಾತು ನಿಲ್ಲಿಸಿದೆ?
ನನ್ನ ಕ್ಷಮಿಸಬೇಕು ಮಹಾರಾಣಿ. ಅವರು ಅವರು ಸುಮಾರು ನೂರ ಮೂವತ್ತು ಹಡಗುಗಳನ್ನು ತರಿಸಿದ್ದಾರೆ. ವಿಶೇಷ ತರಬೇತಿ ಪಡೆದ ಯೋಧ ಸೈನಿಕರನ್ನು ತರಿಸಿದ್ದಾರೆ. ಅದಕ್ಕಾಗಿ ನೀವು ವಿಶೇಷ ತರಬೇ ಈ ಸರಿ ಏನಾದರೂ ಪ್ರತಿತಂತ್ರ ಹೂಡಲೇಬೇಕು.
ಏನು ಶಬಲೆ, ನಿನ್ನ ಬಾಯಲ್ಲಿ ಸೋಲಿನ ಮಾತು, ಏನಾಯಿತು ನಿನಗೆ?
ಅವರ ಸಿದ್ಧತೆ ಆಗಿದೆ ಮಹಾರಾಣಿ. ಸುಮಾರು ಒಂದು ವಾರಗಳ ಕಾಲ ನಾನು ಬಂದರು ಮಾರುಕಟ್ಟೆ ಬಂದರು ಮಾರುಕಟ್ಟೆಗಳಲ್ಲಿ ರಹಸ್ಯವಾಗಿ ಸಂಚರಿಸಿ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದೇನೆ. ಅದಕ್ಕಾಗಿ ನೀವೇನಾದರೂ ಈ ಸರಿ ವಿಶೇಷವಾದ ಪ್ರತಿತಂತ್ರ ಹೂಡಲೇಬೇಕು.
ಶಬಲೆ, ಹಡಗುಗಳ ಸಂಖ್ಯೆ ನೋಡಿ ಹೆದರಿದಂತಿದೆ ಮಹಾರಾಣಿ. ಅವರೊಮ್ಮೆ ದಾಳಿ ಮಾಡಲಿ, ನಂತರ ತಿಳಿಯುತ್ತದೆ ಪರಂಗಿಗಳ ಪರಾಕ್ರಮ.
ಭೈರವ ನಾಯಕರೇ, ವಿಷಯ ಅಷ್ಟು ಸರಳವಲ್ಲ. ಶಬಲೆಯ ಮಾತು ಸರಿ ಇದೆ. ಯಾವತ್ತು ಮೊಸಳೆಯನ್ನು ನೀರಿನಲ್ಲಿ ಸೋಲಿಸುವುದು ಕಷ್ಟ ಸಾಧ್ಯ. ಅದನ್ನು ಹೊರಗೆಳೆದು ಸದೆ ಬಡಿಯಬೇಕು.
ಅರ್ಥವಾಯಿತು ಮಹಾಮಂತ್ರಿಗಳೇ. ಅವರಿಗೆ ಸರಿಯಾದ ಪಾಠ ಕಲಿಸಬೇಕು. ಮೊಸಳೆಯನ್ನು ನೀರಿನಿಂದ ಹೊರಗೆಳೆದು ಸೋಲಿಸಬೇಕು. ಸರಿ, ಇಲ್ಲಿಗೆ ಸಭೆಯನ್ನು ಮುಗಿಸೋಣ. ಭೈರವ ನಾಯಕರೇ, ನೀವು ಶಬಲೆ ಸತ್ರಾಜಿತ ನಾಳೆ ಬೆಳಗ್ಗೆ ನನ್ನನ್ನು ಭೇಟಿ ಮಾಡಿರಿ.
ಭೈರಾದೇವಿ ಅಮ್ಮನವರಿಗೆ.
ನನ್ನ ಹೆಸರು ಸುಮಿತ್ರ, ನನ್ನ ಪಾತ್ರ ವರ್ಧಮಾನ ಸಿದ್ಧಾಂತಿ.
ನಾನು ದೀವು, ನನ್ನ ಪಾತ್ರ ಸ್ತುತಿ ಪಾಠಕ.
ನಾನು ಜಿ ಸಿಂಚನ, ನನ್ನ ಪಾತ್ರ ಚನ್ನ ಭೈರಾದೇವಿ.
ನಾನು ಯಶೋಧ, ನನ್ನ ಪಾತ್ರ ಚನ್ನಭೈರವಿ ದಾಸಿ. ನಾನು ಅಂಬಿಕಾ, ನನ್ನ ನಾನು ಅಂಬಿಕಾ, ನಾನು ಚನ್ನಭೈರವಿ ದಾಸಿ.
ನಾನು ಶ್ರೀದೇವಿ, ನನ್ನ ಪಾತ್ರ ಶಬಲೆ.
ನಾನು ಉಮಾಮಹೇಶ್ವರಿ, ನನ್ನ ಪಾತ್ರ
ನಾನು ರೇವತಿ, ನನ್ನ ಪಾತ್ರ ಸತ್ರಾಜಿತ.
ನಾನು ಜ್ಯೋತಿ, ನನ್ನ ಪಾತ್ರ ಭಟ.
ನಾನು ಜಿ ಸೌಮ್ಯ, ನನ್ನ ಪಾತ್ರ ಭೈರವನಾಯಕ.